ನಾರಾಯಣಿಂಗ್ ಪೂಲ್ ಇಂದ ಬೆಳಗ್ಗೆ ಎದ್ದು ಕೆರೆ ಉಡುತ್ತೆ ಕಾಂಡಿಲ್ಲ ಇಲ್ಲಿ ಗಿಡ ಪಡ ಚೆನ್ನಾಗಿತ್ತು ಪ್ರಕೃತಿ ಮುಸ್ಕೊಂಡು ಕಳ್ಕೊಂಡು ಹೋಯ್ತಾ ಇದೆಯಾ ನಮ್ ಮೇಡಮ್ ಸ್ನಾನ ಮಾಡೋ ಜಾಗದಲ್ಲಿ ಕೆಲಸ ಮಾಡ್ತಾ ಇದೀಯಾ ಅದ್ರಲ್ಲೇ ತಪ್ಪಾ ತಪ್ಪು ಹಳ್ಳಿ ಕಡೆ ಕೆರೆ ಒಳಗಡೆ ಬಟ್ಟೆ ಗಿಟ್ಟೆ ಸಣ್ಣ ಎಮ್ಮೆಗೆ ತೀಗ್ತಾರೆ ಆ ಇಂದ ಆಹಾರ ಮಾಡೋದಿಲ್ವಿ ಅದಕ್ಕೆ ತೊಳ್ಕೊಂಡೆ

ಎಸ್ ಯಾವ ಕಡೆ ಬರ್ತದ ಅದು ಜರ್ಮನಿನ ರೈಲ್ ಇಳಿದ ಜಟಕಾ ಗಡಿಯತ್ತಿ ಸ್ವಲ್ಪ ಮುಂದೆ ಹೋದ್ರೆ ಕುಣಿಗಲ್ಸ್ ಅದನ್ನ ಸ್ವಲ್ಪ ಮುಂದೆ ಅಂದ್ರೆ ಎಡಬೂರ್ಸ್ ಅಲ್ಲಿಂದ ಬಲಗಡೆ ಹೋಗಿ ಎಡಗಡೆ ತಿರ್ಕೊಂಡು ತಿಪ್ಪೆ ಗುಡಿರುತ್ತೆ ಅದನ್ನ ದಾಟಿದ ತಕ್ಷಣ ಜೆ ಎಂ ಎಸ್ ಹಂಗಾದ್ರೆ ನೀವು ಜರ್ಮನಿ ಕಡೆ ಅವರ ಇನ್ನೇ ನಿನ್ನ ಜಂಗಲ್ ಹಂಗಾದ್ರೆ ಈ ಜೆ ಎಂ ಎಸ್ ಅಂದ್ರೆ ಏನರ್ತ ಜಾಸ್ ಈ ಹೆಸರನ್ನ ಎಲ್ಲೋ ತುಮಕೂರ್ ಕಡೆ ಜಡೆ ಮಾಯಸ್ ಅಂತ ಕೇಳಿದಂಗ ಅನುಮಾನ ಬರ್ತಾ ಇದೆಯಲ್ಲ ಯಾವ ಕಣ ಹೊಡಿತಾ ಪಕ್ಕದಲ್ಲಿ ನಿಂತ ಯಾರಾದ್ರೂ ಅನುಮಾನ ಅಂದ್ರೆ ಪಠಾಣ ಅಂತ ಹೊಡಿಯದಿ ನನ್ನ ವೀಕ್ನೆಸ್ ಜರ್ಮನಿಯಲ್ಲಿ ಏನ್ ಕೆಲಸ ಮಾಡ್ತಾ ಇದ್ದಣ್ಣ ಬ್ಯಾ ಸಿಕ್ಕಿ ಜರ್ಮನಿಯಲ್ಲಿ ಕುರಿಕಾಯಿ ಅವನು ಅಂತನಾ ನಿಮ್ ಮೂರಲ್ ಕುರಿ ಹೆಂಗ್ ಹೋಗ್ತದೆ ಬ್ಯಾ ಅಂತ ಅದನ್ನೇ ತಗೊಂಡೋಗಿ ಅಮೆರಿಕ ಅಲ್ಲೋ ಜರ್ಮನ್ ಅಲ್ಲೋ ಬಿಟ್ಟರೆ ಹೋಗ್ತದೆ ಹಂಗೆ ಕುರಿಕಾಯವನ್ನು ದೇಶದಲ್ಲಿ ಬಿಟ್ರು ಟ್ರ್ ಬ್ಯಾ ಅಂತಾನೆ ಅನ್ನೋದು ನನ್ಗೆ ಯಾಕೋ ನಿನ್ನ ವಿಷಯದಲ್ಲಿ ಅನುಮಾನ ಕಾಣೋಣ ಮಲ್ಡರ್ ಮಾಡಕ್ ಕೊಡ್ತೀನಿ